ಸರ್, ನನ್ನ ಹೆಸರು ರಘುವೀರ್ ಅಂದ್ಬಿಟ್ಟು, ಕುದೂರಿಂದ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ ನಮ್ಮದು.
ಹ್ಞೂ
ನಾವು ಬಿ ಕಾಮ್ ಕಂಪ್ಲೀಟ್ ಆಗಿದೆ ಎಜುಕೇಷನ್ ನಮ್ಮದು.
ಹ್ಞೂ ಹ್ಞೂ
ನಾವು ಈಗ ಸೆವೆನ್ ಟು ಏಯ್ಟ್ ಇಯರ್ಸಿಂದ ನಾವು ಅಡಿಕೆ ಚಾಣಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ
ನಾವು ರೈತರ ಹತ್ರ ಪರ್ಚೇಸ್ ಮಾಡ್ತೀವಿ. ಅವರು ಕೆ ಕೆ ಜಿ ಲೆಕ್ಕನಾದರೂ ಕೊಡ್ಬೋದು, ಇಲ್ಲ ಗುತ್ತಿಗೆ ಲೆಕ್ಕನಾದರೂ ಕೊಡ್ಬೋದು, ಆ ಥರ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ಪ್ರ ಸ್ಟಾ ಇದು ಅಡಿಕೆ ಸೀಸನ್ ಬಂದ್ಬಿಟ್ಟು ಆಗಸ್ಟಿಂದ ಜನವರಿ ಫೆಬ್ರವರಿ ತನಕನೂ ಇರುತ್ತೆ ಇದು ಸರ್. ತಿಂಗ್ಳಿಗೆ ಒಂದ್ಸಲಿ ಕೀಳ್ಬೇಕು ಆಗಸ್ಟಿಂದ ಲೆಕ್ಕ.
ಹ್ಞೂ
ಆಗಸ್ಟಿಂದ ಆಗಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹ್ಞೂ
ಆಮೇಲೆ ಗೌರಿ ಹಬ್ಬ ದೀಪಾವಳಿಗೆ ಇದು ಸುಗ್ಗಿ ಅಂತಾರಲ್ಲ ಸರ್, ಆ ಥರ ಜಾಸ್ತಿ ಬ ಜಾಸ್ತಿ ಬರುತ್ತೆ.
ಹ್ಞೂ
ಇದರಿಂದ ಇದು ನಮ್ಗೆ ತೂಕದ ಲೆಕ್ಕ ತಂದು ಕೊಟ್ಟರು ನಾವು ತಗೊತೀವಿ, ಬೈ ಮಾಡ್ತೀವಿ. ಯಾರಾದರೂ ರೈತರಿದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಗಸ್ಟಿಂದ ಸರ್ ಜನವರಿವರೆಗೂ five five to six batch ಇರುತ್ತೆ.
ಹ್ಞೂ
ತಿಂಗ್ಳಿಗೆ ಒಂದ್ಸಲಿ ಕುಯ್ತೀವಿ ನಾವು. ಇದು ಅಡಿಕೆ ತೋಟದಿಂದ ಕೀಳ್ಸ್ಕೊಂಬಂದು ಮಿಷಿನ್ಗೆ ಹಾಕ್ಸಿ, ತಿರ್ಗಾ ಮಿಷಿನಲ್ಲಿ ಬಂದಿದ್ದು ಸ್ವಲ್ಪ ಕಸ ಎಲ್ಲ ಕ್ಲೀನ್ ಮಾಡಿಸಿ ಬೇಯಿಸ್ಬಿಟ್ಟು ಒಣಗಿಸ್ಬಿಟ್ಟು ಆಮೇಲೆ ಪ್ಯಾಕ್ ಮಾಡ್ಬಿಟ್ಟು ಮಾರ್ತೀವಿ ಸರ್.
ಹ್ಞೂ
ಸೊ ನಾವು ತೋಟದಲ್ಲಿ ಕಿತ್ಕೊಂಡ್ಬಂದಿರೋದು, ರೈತರ ತೋಟದಲ್ಲಿ.
ಹಾಂ ಹಾಂ
ನಾವು ಗುತ್ತಿಗೆ ತಗೊಂಡಿದ್ದ ತೋಟದಿಂದ ನಾವೇ ಕಿತ್ಕೊಂಡ್ಬರ್ತೀವಿ.
ಹಾಂ
ಈಗ ರೈತರು ಗುತ್ತಿಗೆ ಕೊಡ್ಲಿಲ್ಲ ಅಂದ್ರೆ ಅವ್ರು ತೂಕದ ಲೆಕ್ಕ ಕೊಟ್ರು ನಾವು ಅವರೇ ತಗೊಂಬಂದ್ರೆ ನಾವು ತಗೊಂತೀವಿ ಸರ್. ಅಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ ಮಂಗಳ ಅಂದ್ಬಿಟ್ಟು, ಅದು ಕಾಯಿ ಇನ್ನೂ ದಪ್ಪ ಇರುತ್ತೆ, ಸೈಜ್ ದಪ್ಪ ಬರುತ್ತೆ.
ಹಾಂ ಹಾಂ
ಇದು ನಾವು ತೋಟದಿಂದ ತಂದು ಒಂದ್ ದಿನ ಹಂಗೆ ಚೀಲದಲ್ಲಿ ಮಡಗ್ಬಿಟ್ಟು ಆಮೇಲೆ ನಂತರ ಮಿಷಿನ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಮಿಷಿನ್ಗೆ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಬೇಯಿಸ್ಬಿಟ್ಟು ಒಣಗಿಸ್ತೀವಿ. ಅಡಿಕೆ ಕಿತ್ಕೊಂಡ್ ಬಂದ್ಮೇಲೆ ಈ ತರ ಮಿಷಿನ್ಗೆ ಹಾಕ್ತೀವಿ ಸರ್. ಮಿಷಿನು ಅದು ಉಂಡ್ಬಿಟ್ಟು ಅದು ಸಪ್ರೇಟ್ ಉಂಡೆ ಮಾಡ್ತೀವಿ. ಅದೇ ತರ ಮಿಷಿನ್ಗೆ ಹಾಕ್ ಮಿಷಿನ್ಗೆ ಹಾಕ್ಬೇಕಾದ್ರೆ ಎರಡ್ ತರ ಬರುತ್ತೆ ಸರ್.
ಹಾಂ ಹಾಂ
ಇದು ಉಂಡೆ, ಇದು ಗೊರಲು ಅಂತಾರೆ. ಇದು ಸ್ವಲ್ಪ ಕಾಯಿ ಗೋಟ್ ಆಗಿದ್ರೆ ಇಲ್ಲ ಸಿಪ್ಪೆ ದಪ್ಪ ಇದ್ರೆ ಈ ತರ ಬರುತ್ತೆ. ನಾವ್ ಇದನ್ನ ತಿರ್ಗಾ ಇನ್ನೊಂದ್ಸಲಿ ಕ್ಲೀನ್ ಮಾಡ್ಕೋಬೇಕು ಕೈಯಲ್ಲಿ, ಆ ತರ ಸರ್. ಇದು ಮಿಷಿನ್ ಅಲ್ಲಿ ಬಂದಿರೋದು ಟ್ವೆಂಟಿ ಪರ್ಸೆಂಟ್ ಈ ತರ ಬರುತ್ತೆ ವೇಸ್ಟು, ಅರ್ಧಂಬರ್ಧ ಆಗಿರೋದು.
ಹ್ಞೂ
ಇದನ್ನ ನಾವು ತಿರ್ಗಾ ಕೈಯಲ್ಲಿ ಸುಲಿಬೇಕು. ಕೈಯಲ್ಲಿ ಸುಲಿದ್ಬಿಟ್ಟು ತಿರ್ಗಾ ನಾವು ಅದೇ ಅಡಿಕೆಗೆ ಹಾಕ್ತೀವಿ ಸರ್. ನಾವು ಫಸ್ಟು ಅಡಿಕೆ ಕಿತ್ಕೊಂಡ್ ಬಂದ್ಮೇಲೆ ಮಿಷಿನ್ಗೆ ಹಾಕ್ತೀವಿ.
ಹಾಂ
ಮಿಷಿನ್ಗೆ ಹಾಕಿದ್ಮೇಲೆ ಸರ್ ಈ ತರ ಬರುತ್ತೆ.
ಹಾಂ ಹಾಂ
ಇದನ್ನ ನೋಡಿ ಸರ್, ಇವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಲೇಡೀಸು.
ಹ್ಞೂ
ಇದು ಕ್ಲೀನ್ ಮಾಡಾದ್ಮೇಲೆ ಸರ್ ಇದು ಈ ತರ ಇರುತ್ತೆ. ಇದನ್ನ ಬೇಯಿಸ್ಬೇಕು ತಿರ್ಗಾ. ಎಲ್ಲ ಇರುತ್ತೆ ಸರ್ ತೊಟ್ಟು, ಇದೆಲ್ಲ ಸಿಪ್ಪೆ ಎಲ್ಲ ಕಚ್ಕೊಂಡಿರುತ್ತೆ ಅರ್ಧಂಬರ್ಧ.
ಹಾಂ
ಇದನ್ನ ಕ್ಲೀನ್ ಮಾಡ್ತಾರೆ ಸರ್. ಕ್ಲೀನ್ ಮಾಡಾದ್ಮೇಲೆ ಸರ್ ಇದು ಈ ತರ ಆಗುತ್ತೆ ಹಸಿ ಅಡಿಕೆ ಸರ್.
ಹಾಂ ಹ್ಞೂ
ಇದನ್ನ ನೆಕ್ಸ್ಟ್ ಪ್ರಾಸೆಸ್ ಇದನ್ನ ಬೇಯಿಸ್ತೀವಿ.
ಹ್ಞೂ
ಇದು ಬೇಯಿಸ್ ಸರ್, ಇದನ್ನ ಬೇಯಿಸ್ಬೇಕು ಅಂದ್ರೆ ಒಂದು ಹಾಫ್ ಅನ್ ಅವರ್ ಬೇಯಿಸ್ಬೇಕು ಸರ್ ಒಂದು ತಪ್ಲೆಲಿ.
ಹ್ಞೂ
ಬೇಯಿಸಾದ್ಮೇಲೆ ಬೇಯಿಸಾದ್ಮೇಲೆ ಒಣಗಿಸ್ತೀವಿ ನಾವು, ಟಾರ್ಪ ಕಣದಲ್ಲಿ ಒಣಗಿಸ್ತೀವಿ. ಅದು ಸರ್ ಒಂದು six five to six days ಒಣಗಬೇಕು. ಬಿಸಿಲು ಚೆನ್ನಾಗಿದ್ರೆ ಒಂದು ಫೋರ್ ಫೈವ್ ಡೇಸ್ ಆಗುತ್ತೆ. ಬಿಸಿಲಿಲ್ಲ ಅಂದ್ರೆ ಒಂದು ಟೆನ್ ಡೇಸ್ ಟ್ವೆಲ್ ಡೇಸ್ ಆಗುತ್ತೆ ಸರ್ ಒಣಗಿಸೋದು.
ಹ್ಞೂ
ಒಣಗಿದ್ಮೇಲೆ ಅದನ್ನು ನಾವು ಪ್ಯಾಕ್ ಮಾಡ್ಬಿಟ್ಟು ಮಾರ್ಕೆಟ್ಗೆ ಹಾಕ್ತೀವಿ ಅಥವಾ ಬೈಯರ್ಸೇ ಬಂದು ತಗೊಂಡು ಹೋಗ್ತಾರೆ ಸರ್ ನಮ್ಮ ಹತ್ರ ಬಂದು.
ಸೊ ಇವಾಗ ಸಿಪ್ಪೆ ಸಮೇತ ಐವತ್ತು ಕೆ ಜಿ ಇರುತ್ತೆ ಅಂದರೆ, ಸೊ ಸಿಪ್ಪೆ ಸುಲ್ದ ಮೇಲೆ ಎಷ್ಟು ಸಿಗುತ್ತೆ, ಯಾವ ಥರ ಸರ್ ಇದು?
ಹಾಂ ಸರ್, ಇದು ಒಂದು ಮೂಟೆಗೆ ಐವತ್ತು ಕೆ ಜಿ ಸಿಪ್ಪೆಕಾಯಿಗೆ ಈ ಥರ ಒಂದು ಸಿಕ್ಸ್ಟೀನ್ ಇಲ್ಲ ಸೆವೆಂಟೀನ್ ಕೆ ಜಿ ಈ ಥರ ಸಿಗುತ್ತೆ ಸರ್ ನಮಗೆ.
ಹ್ಞೂ ಹ್ಞೂ
ಇದು ಸೆವೆಂಟೀನ್ ಕೆ ಜಿ ಡ್ರೈ ಮಾಡಿದ್ರೆ ಅದೊಂದು six to eight K Gs dry ಅಡಿಕೆ ಸಿಗುತ್ತೆ ಸರ್ ನಮಗೆ. ಸರ್ ಈಗ ನಾವು ಓದ್ಬಿಟ್ಟು ಏನಾದರೂ ಓದಿರೋದ್ರ ಮೇಲೆ ಕೆಲ್ಸಕ್ಕೆ ಹೋಗ್ರಿ ಅಂತಾರೆ.
ಹ್ಞೂ
ನಾವು ಕೆಲ್ಸಕ್ಕೂ ಪ್ರೈವೇಟ್ ಜಾಬ್ ಮಾಡೋ ಬದಲು, ನೈನ್ ಟು ಫೈವ್ ಜಾಬ್ ಮಾಡೋ ಬದಲು ಈ ಕೆಲಸ ಮಾಡ್ಬೋದು ಸರ್, ಸ್ವಂತ ಕೆಲಸ ಮಾಡ್ಬೋದು. ಯಾರಿಗೂ ಯಾರನ್ನು ನಮ್ಮನ್ನ ಯಾರು ಜಡ್ಜ್ ಮಾಡೋರು ಇರಲ್ಲ ಸರ್ ಇದರಲ್ಲಿ. ಆದ್ರಿಂದ ನಾವೇ ಬೇರೆಯವ್ರಿಗೆ ಕೆಲಸ ಕೊಟ್ಟಂಗೆ ಇರುತ್ತೆ. ಈಗ ರೈತರಿಗೂ ನಾವು ಸ್ವಲ್ಪ ಸಹಾಯ ಮಾಡ್ದಂಗೆ ಇರುತ್ತೆ. ಅದರಿಂದಾಗಿ ಈ ಥರ ಮಾಡ್ಬೋದು. ನಾವು ಮಾಡ್ಕೊಂಡ್ ಬರ್ತಾ ಇದೀವಿ ten years eight to eight ಇಯರ್ಸಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು ಕೆಲ್ಸಕ್ಕೆ ಹೋಗೋ ಬದಲು ಇದರಲ್ಲಿ ಆ ದುಡ್ಡು ಅದಕ್ಕಿಂತ ಜಾಸ್ತಿನೇ ಇದ್ರಲ್ಲಿ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತೀನಿ ಸರ್.
ಹ್ಞೂ
ಬಂದ್ಬಿಟ್ಟು ಒಂದು eight to ten members ladies house wife sir ಇವರೆಲ್ಲ.
ಹಾಂ
ಇವರೆಲ್ಲ ಇದು ಬಂದು ಕೆಲಸ ಮಾಡ್ಕೊತಾರೆ ಸರ್.
ಹಾಂ
ಇವ್ರಿಗೆ ಪರ್ ಕೆ ಜಿ ಲೆಕ್ಕ ಸರ್. ಇವ್ರಿಗೆ ಒಂದು ಕೆ ಜಿಗೆ ಮೂರು ರೂಪಾಯಿ ಕೊಡ್ತೀವಿ ಸರ್. ಒಬ್ಬರು ಬಂದ್ಬಿಟ್ಟು ಒಂದು ಕ್ವಿಂಟೋಲು ಎರಡು ಕ್ವಿಂಟೋಲು ಈ ಥರ ಬಿಡಿಸ್ತಾರೆ ಡೈಲಿ. ಇದರಿಂದ ಇವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ನಮ್ಮ ಹೆಸರು ವೆಂಕಟೇಶ್ ಅಂತ, ಕುದೂರು ಮಾಗಡಿ ತಾಲೂಕು.
ಹ್ಞೂ ಹ್ಞೂ
ಇಲ್ಲಿ ಕುದೂರಿಂದ ನಾವು ಚೇಣಿ ಮಾಡ್ತಾ ಇದ್ದೀವಿ ಶಿವಗಂಗೆ ರಸ್ತೆಯಲ್ಲಿ. ನಾವು ರೈತರ ಹತ್ರ ತೋಟ ಕುಯ್ಕೊಂಬರೋದು ನಾವೇನೆ. ಕುಯ್ಕೊಂಬಂದು ಮಾಲೆಲ್ಲ ಕಚ್ಚಾ ತಗೊಂಬರ್ತೀವಿ, ಮಾಲ್ ಮಾಡ್ತೀವಿ, ಒಣ ಹಾಕಿ ಎಲ್ಲ ಮಾಡಿ ಮಾರ್ತೆ ರೈತರಿಗೆ ಹದಿಮೂರು ಕೆ ಜಿ ಹಂಗೆ ಅವ್ರ ರೈತರಿಗೆ ಕೊಡ್ತೀವಿ ಚೇಣಿ ಮಾಡಿ. ನಮ್ಮದೇನು ಸ್ವಂತ ಬಂಡವಾಳ ಇಲ್ಲ. ಐನೂರು ರೂಪಾಯಿ ಕೂಲಿ ಆರುನೂರು, ಏಳ್ನೂರು, ಎಂಟುನೂರು. ಅದು ಕೆಲಸಗಾರರುಗಳು ಸಿಗಲ್ಲ. ಈ ಕೆಲಸ ಮಾಡಬೇಕು ಅಂದರೆ ಎಲ್ಲ ಬರೀ ಈಸಿ ಕೆಲಸ ಈಗ. ಅದಕ್ಕೂ ಮೊದಲು ಕೈಲೇ ಸುಲಿಸ್ತಿದ್ದು, ಆ ಕೈಲಿ ಸುಲ್ಸಕ್ಕೂ ಕತ್ತಿ ಇದೆ ಆ ಕಡೆ, ಆ ಕತ್ತಿಲೇ ಸುಲಿಯೋರು. ಇವಾಗ ಯಾರು ಜನಗಳು ಸಿಗ್ತಾ ಇಲ್ಲ, ಎಲ್ಲ ಈಸಿ ಕೆಲಸ ಕೇಳ್ತಾರೆ. ಇದು ಕ್ವಿಂಟೋಲ್ಗೆ ನಾವು ಅವ್ರ ಹತ್ರ ರೈತರು ಹತ್ರ ಅಡ್ವಾನ್ಸ್ ಗಿಡ್ವಾನ್ಸ ಇಸ್ಕೊಂಡಿರ್ತಾರೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಅವರು ಒಂದು ಕ್ವಿಂಟೋಲ್ಗೆ ನಮಗೆ ಕ್ವಿಂಟೋಲ್ ಲೆಕ್ಕ ಕೊಡ್ತಾರೆ. ಕೊಟ್ಟಿದ್ದಕ್ಕೆ ನಾವು ಒಣಗಿಸಿ ತೂಕ ಸುಲಿಸಿ ಮಟ್ಟಿ ಎಲ್ಲ ಕೊಟ್ಟರೆ ಅವ್ರಿಗೆ ಹದಿಮೂರು ಕೆ ಜಿ ಕೊಡಬೇಕು ಒಂದು ಕ್ವಿಂಟೋಲ್ ಅಡಿಕೆಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಉಳಿಕೆ ನಮ್ಮ ಕೂಲಿ ಬ ಇದು ಎಲ್ಲ ಇದ್ರ ಮೇಲೆ ಮಾಡ್ಬೇಕು ನಾವು. ಇದು ನಾಟಿ ಅಂತ ಇದು ಅದರಲ್ಲಿ ಇದು ಬರ್ತದೆ, ಮಂಗಳ ಬರ್ತದೆ.
ಹ್ಞೂ ಹ್ಞೂ
ಮಂಗಳ ಕಾ ಅದು ಮಿಷಿನಲ್ಲಿ ಓಡಲ್ಲ, ಇದು ದಪ್ಪ ಕಾಯಿ ಬರ್ತದೆ, ಅದು ಅದು ರುಚಿ ಬರಲ್ಲ.
ಹಾಂ, ಮಂಗಳ.
ಇದು ನಾಟಿ ಕಾಯಿ.
ಹ್ಞೂ ಹ್ಞೂ
ಮುನ್ನೂರು ಕ್ವಿಂಟೋಲು, ನಾನ್ನೂರು ಕ್ವಿಂಟೋಲು, ಎಂಟುನೂರು ಕ್ವಿಂಟಲ್, ಸಾವಿರದ ಕ್ವಿಂಟಲ್ ಮೇಲೆ ಮೇಲೆ ಕಾಣ್ತಾ ಇರ್ತೀವಿ ಒಂದೊಂದ್ಸರಿ ಹಸಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜನವರಿ ಲಾಸ್ಟ್ಗೆ ಕಾಯಿ ಬರ್ತದೆ.
ಹಾಂ
ಲಾಸ್ಟ್ವರೆಗೂ ಅದು ನಾಲ್ಕು ತಿಂಗಳು ಐದು ತಿಂಗಳು ಕಾಯಿ ಕುಯ್ಲೇಬೇಕು. ಅದು ಫೆಬ್ರವರಿ ಮಾರ್ಚಿಂದ ತಗೊಂಡು ಸಂಕ್ರಾಂತಿ ತಕ್ಕನೂ ಅಡಿಕೆನ ಉಪಯೋಗಿಸ್ತಾ ಇರ್ತೀವಿ, ಒಣಗಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಮಂಡಿಗಳವರು ಅವರು ರೈತರುಗಳೇ ಮಾರ್ಕೊಂಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಬರೀ ಚೇಣಿ ಮಾಡೋದು ಅಷ್ಟೇ.
ಹ್ಞೂ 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 ಹ್ಞೂ
ಅಂದರೆ ರೈತರುಗಳು ತಗೊಂಡು ಏನು ಕೂಲಿ ಮಾಡಿದ್ದ ನಾವು ಇದು ಮಾಡೋದು. ಬೇರೆ ಕ್ವಿಂಟಲ್ ಲೆಕ್ಕ ಹಂಗೆಲ್ಲ ಬ ಇದು ಮಾಡ್ಕೊತಾರೆ.
ಹ್ಞೂ ಹ್ಞೂ
ಆರು ಸಾವಿರ ಏಳು ಸಾವಿರದಂಗೆ ತಾಣ್ತಾರೆ ಕೆಲವು ಜನ ಬಂಡವಾಳ ಇರೋರು. ನಮ್ಮ ತಾವು ಬಂಡವಾಳ ಇಲ್ಲ, ಚೇಣಿ ಮಾಡ್ತೀವಿ ಬರೀ ಅಷ್ಟೇ.
ಹ್ಞೂ
ಹೆಸರು ತ್ರಿವೇಣಿ ಅಂತ.
ಹಾಂ
ನಮ್ಮ ಮನೇಲಿ ಎಂಟು ವರ್ಷದಿಂದ ಅಡಿಕೆ ಚೇಣಿ ಮಾಡ್ತಾ ಇದ್ದೀವಿ.
ಹಾಂ
ನಾವು ತೋಟದಲ್ಲಿ ಅಡಿಕೆ ಕ್ವಿಂಟಲ್ ಲೆಕ್ಕ ಕಡ್ದಿರ್ತೀವಿ. ಒಂದು ಕ್ವಿಂಟಲ್ಗೆ ಅವ್ರಿಗೆ ಹದಿಮೂರು ಕೆ ಜಿ ಕೊಡಬೇಕು ರೈತರಿಗೆ.
ಹ್ಞೂ
ನಾವೆಲ್ಲ ತಂದು ಕ್ಲೀನ್ ಮಾಡಿ ಉಳಿದ್ರೆ ಉಳ್ದಂಗೆ ರೈಟು.
ಹಾಂ ಹಾಂ
ರೈಟ್ ಸಿಕ್ಕಿದ್ರೆ ಸ್ವಲ್ಪ ನಮಗೆ ಅದ್ರಲ್ಲಿ ಏನಾರ ಸ್ವಲ್ಪ ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಲಾಸ್ಗಳು ಆತವೆ ಒಂದೊಂದ್ಸಲ ಒಂದೊಂದ್ಸಲ ಉಳಿತವೆ.
ಹ್ಞೂ
ಇದರಿಂದ ಸ್ವಲ್ಪ ತೊಂದ್ರೆನೂ ಐತೆ. ಮಾರ್ಕೆ ದುಡ್ಡಿರೋರು ಕೊಂಡು ಹಾಕೊಂಬಿಡ್ತಾರೆ. ನಮ್ಮ ನಮ್ಗಳಿಗೆ ತೋಟದವ್ರಿಗೆ ದುಡ್ಡು ಕೊಡಬೇಕು ಅಂದಾಗ ರೈಟ್ಗಳಿರಲ್ಲ. ಹಂಗಾಗಿ ನಮ್ಗೆ ಸ್ವಲ್ಪ ತೊಂದ್ರೆನೇ ಅಡಿಕೆ ಚೇಣಿ ಮಾಡೋದ್ರಿಂದ. ಒಂದೊಂದ್ಸಲ ಹಂಗೆ ಆಗ್ತದೆ.
ಜಯಮ್ಮ. ನಾವು ಕೂಲಿಗೆ ಬಂದಿದ್ದೀವಿ ಅಡಿಕೆಕಾಯಿಗೆ.
ಹಾಂ
ಕೂಲಿ ಕೆ ಜಿ ಲೆಕ್ಕ ಆದರೂ ಮಾಡ್ಬೋದು, ಕೂಲಿ ಲೆಕ್ಕ ಆದರೂ ಮಾಡ್ಬೋದು.
ಹಾಂ
ಕೆ ಜಿ ಬಂದು ಮೂರು ರೂಪಾಯಿ, ಕೂಲಿ ಬಂದು ನಾನ್ನೂರು ರೂಪಾಯಿ ಕೊಡ್ತಾರೆ.
ಹಾಂ ಹ್ಞೂ.
ಊಟ ತಿಂಡಿ ಕೊಟ್ಟು ನಾನ್ನೂರು ರೂಪಾಯಿ ಕೊಡ್ತಾರೆ. ನಾವೊಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ.